ನಮ್ಮ ದೇಶದಲ್ಲಿ ಜನಗಣಮನ ರಾಷ್ಟ್ರಗೀತೆ ಏನಿದೆಯೋ ಅದಕ್ಕೆ ಸರಿಸಮವಾದ ರಾಷ್ಟ್ರಗೀತೆ ಅಂತ ವಂದೇ ಮಾತರಂ ಇದ್ದೇ ಇದೆ. ನಾನು ನಾನು ಇತಿಹಾಸವನ್ನ ಮತ್ತೆ ಕೆದಕೋದಕ್ಕೆ ಹೋಗೋದಿಲ್ಲ. ಹಾಗೆ ನೋಡಿದ್ರೆ ವಂದೇ ಮಾತರಮ್ಮೇ ರಾಷ್ಟ್ರಗೀತೆ ಆಗ್ಬೇಕು ಅನ್ನುವಂತ ಕೂಗು ಬಲವಾಗಿತ್ತು. ಆದ್ರೆ ಅವತ್ತಿನ ನಮ್ಮ ಪೂರ್ವಜರು ವಂದೇ ಮಾತರಮೂ ಇರಲಿ, ಜೊತೆಗೆ ಆ ಬ್ರಿಟಿಷ್ ಅಧಿಕಾರಿಯನ್ನ ಸ್ವಾಗತಿಸೋದಕ್ಕೆ ರಚನೆ ಮಾಡಿರುವಂತ ಜನಗಣ ಮನವೂ ಇರಲಿ ಅಂತ ಎರಡನ್ನೂ ನಮಗೆ ಸೇರಿಸಿ ನಾವು ಇವತ್ತು ಅದನ್ನು ಒಪ್ಪಿಕೊಂಡು ಅದನ್ನ ಪಾಲಿಸ್ತಾ ಇದ್ದೇವೆ.
ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಭಾರತದ ರಾಷ್ಟ್ರಗೀತೆ Jana Gana Mana ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ಆದರೆ ಇತ್ತೀಚೆಗೆ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನಲ್ಲಿ ನಡೆದಂಥ ಒಂದು ಕಾರ್ಯಕ್ರಮದಲ್ಲಿ BJP ಸಂಸದ ಮತ್ತು ಕರ್ನಾಟಕ ವಿಧಾನಸಭೆಯ ಮಾಜಿ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮಾಡಿದಂಥ ಹೇಳಿಕೆಗಳು ತೀವ್ರ ವಿವಾದಕ್ಕೆ ಕಾರಣ ಆಗಿದೆ. ವಂದೇ ಮಾತರಂ ಗೀತೆಯನ್ನು ಹೊಗಳೋ ಭರದಲ್ಲಿ ರಾಷ್ಟ್ರಗೀತೆ ಜನಗಣಮನವನ್ನ ಬ್ರಿಟಿಷರನ್ನ ಸ್ವಾಗತಿಸೋಕೆ ಬರೆಯಲಾಗಿದೆ ಅಂತ ಆರೋಪಿಸಿ ವಂದೇ ಮಾತರಮನ್ನ ರಾಷ್ಟ್ರಗೀತೆಯಾಗಿ ಮಾಡಬೇಕಾಗಿತ್ತು ಅಂತ ಒತ್ತಾಯಿಸ್ತಾರೆ. ಇದು ಕೇವಲ ಒಬ್ಬ ವ್ಯಕ್ತಿಯ ಅಭಿಪ್ರಾಯ ಅಲ್ಲ, ಬದಲಿಗೆ ಇದು ಬಲಪಂಥೀಯ ಸಂಘಟನೆಗಳು ಮತ್ತು ಆರ್ ಎಸ್ ಎಸ್ ನಂತಹ ಸಂಘ ಪರಿವಾರದಿಂದ ನಿರಂತರವಾಗಿ ಹರಡಲ್ಪಡ್ತಾ ಇರುವಂತಹ ಅಪಪ್ರಚಾರದ ಭಾಗ. ಆದರೆ ಇತಿಹಾಸದ ಸತ್ಯಗಳನ್ನ ಪರಿಶೀಲಿಸಿದ್ರೆ ಈ ಆರೋಪಗಳು ತಳವಿಲ್ಲದ್ದು ಅನ್ನೋದು ಸ್ಪಷ್ಟ ಆಗತ್ತೆ. ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ಪಟ್ಟಣದ ಪೊಲೀಸ್ ಪೆರೇಡ್ ಮೈದಾನದಲ್ಲಿ ಮೈ ಭಾರತ್ ಕೇಂದ್ರ ಉತ್ತರ ಕನ್ನಡ ಕಾರವಾರ ಹಾಗೂ ತಾಲೂಕಾಡಳಿತ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಆತ್ಮನಿರ್ಭರ ಭಾರತಕ್ಕಾಗಿ ರಾಷ್ಟ್ರೀಯ ಏಕತಾ ನಡಿಗೆ ಕಾರ್ಯಕ್ರಮದಲ್ಲಿ ಭಾಷಣ ಮಾಡುವಾಗ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಅವರು ಮಾತನಾಡಿ, ಇತಿಹಾಸವನ್ನ ಮರುಪರಿಶೀಲನೆ ಮಾಡೋಕ್ ಬರೋದಿಲ್ಲ, ಆದ್ರೆ ವಂದೇ ಮಾತರಮನ್ನ ರಾಷ್ಟ್ರಗೀತೆಯನ್ನಾಗಿ ಮಾಡಬೇಕು ಅಂತ ಬಲವಾದ ಒತ್ತಾಯ ಇತ್ತು. ಆದಾಗ್ಯೂ ನಮ್ಮ ಪೂರ್ವಜರು ವಂದೇ ಮಾತರಂ ಜೊತೆಗೆ ಬ್ರಿಟಿಷರನ್ನ ಸ್ವಾಗತಿಸೋಕೆ ರಚಿಸಲಾದ ಜನಗಣಮನವನ್ನು ಸಹ ಸೇರಿಸಬೇಕು ಅಂತ ನಿರ್ಧಾರ ಮಾಡ್ತಾರೆ. ಇಂದು ನಾವು ಅದನ್ನ ಸ್ವೀಕರಿಸಿದ್ದೇವೆ, ಅದನ್ನ ಅನುಸರಿಸ್ತಿದ್ದೇವೆ ಅಂತ ಹೇಳೋ ಮೂಲಕ ರಾಷ್ಟ್ರಗೀತೆಗೆ ಅಪಮಾನ ಮಾಡಿದ್ದಾರೆ. ಈ ಹಿಂದೆ ರಾಷ್ಟ್ರಧ್ವಜವನ್ನು ಕೂಡ ಆರ್ ಎಸ್ ಎಸ್ ಒಪ್ಪಿರ್ಲಿಲ್ಲ. ಆರ್ ಎಸ್ ಎಸ್ನ ಅನುಯಾಯಿಗಳು ಸಹ ಆರ್ ಎಸ್ ಎಸ್ ಧೋರಣೆಯನ್ನೇ ಫಾಲೋ ಮಾಡ್ತಿದ್ದಾರೆ ಅನ್ನೋದಕ್ಕೆ ಇನ್ನೊಂದು ಸ್ಪಷ್ಟ ಉದಾಹರಣೆ. ಭಾರತದ ಪ್ರಜೆಗಳಾದಂಥ ನಾವು ರಾಷ್ಟ್ರಗೀತೆಯನ್ನ ಕೇಳಿದ ತಕ್ಷಣ ನಮ್ಮ ದೇಶಭಕ್ತಿಯ ಭಾವನೆ ಜಾಗೃತವಾಗತ್ತೆ ಮತ್ತು ನಾವೆಲ್ಲರೂ ಸಹ ಅದನ್ನ ಗೌರವಿಸ್ತೇವೆ. ರಾಷ್ಟ್ರಗೀತೆ ದೇಶದ ರಾಷ್ಟ್ರೀಯ ಸಂಕೇತವಾಗಿ ಕಾರ್ಯನಿರ್ವಹಿಸುತ್ತೆ. ಭಾರತೀಯರಾಗಿ ದೇಶದ ರಾಷ್ಟ್ರಗೀತೆಯು ನಮ್ಮೆಲ್ಲರ ಏಕತೆಯ ಸಂಕೇತವಾಗಿದೆ. ಭಾರತದಲ್ಲಿ ಪ್ರಸ್ತುತ ಇರುವಂತಹ ರಾಷ್ಟ್ರಗೀತೆ ಜನಗಣಮನವನ್ನು ರಚಿಸಿದ್ದು ಡಾಕ್ಟರ್ ರವೀಂದ್ರನಾಥ್ ಠಾಗೋರ್ ಅವರು. ಅವರೇ ರಚಿಸಿದ ಅಮೋರ ಸೊನಾರ ಬಾಂಗ್ಲಾ ಎಂಬ ಗೀತೆ ಬಾಂಗ್ಲಾದೇಶದ ರಾಷ್ಟ್ರಗೀತೆ ಆಗಿದೆ.
Da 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 Da-di-da-da, da-di-da-da-di-da.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
Jana Gana Mana ಗೀತೆಯನ್ನ ರವೀಂದ್ರನಾಥ್ ಟ್ಯಾಗೋರ್ ಅವರು ಸಾವಿರದ ಒಂಬೈನೂರ ಹನ್ನೊಂದರ ಡಿಸೆಂಬರ್ ಹನ್ನೊಂದಕ್ಕೆ ಬರೀತಾರೆ. ಇದನ್ನ ಬಂಕಿಂ ಚಂದ್ರ ಚಟರ್ಜಿಯವರ ಆನಂದ ಮಠ ಕಾದಂಬರಿಯಿಂದ ಕಾಣಿಸಿಕೊಂಡ ವಂದೇ ಮಾತರಂಗಿಂತಾನೂ ಹಿಂದಿನದಲ್ಲ. ಆದರೆ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಎರಡೂ ಗೀತೆಗಳು ಸಹ ಪ್ರಮುಖ ಆಗತ್ತೆ. ಆದರೆ ಸಂಘ ಪರಿವಾರದ ಅಪಪ್ರಚಾರದ ಪ್ರಕಾರ ಈ ಗೀತೆಯನ್ನ ಬ್ರಿಟಿಷ್ ದೊರೆ ಕಿಂಗ್ ಜಾರ್ಜ್ ಐದು ಅವರನ್ನ ಸ್ವಾಗತಿಸೋಕೆ ಬರೆಯಲಾಗಿದೆ ಅನ್ನೋದು. ಇದಕ್ಕೆ ಕಾರಣ ಅಂತಂದ್ರೆ ಟ್ಯಾಗೋರ್ ಗೀತೆ ಬರೆದ ಮರುದಿನಾನೇ, ಅಂದ್ರೆ ಡಿಸೆಂಬರ್ ಹನ್ನೆರಡು ಸಾವಿರದ ಒಂಬೈನೂರ ಹನ್ನೊಂದಕ್ಕೆ ಬ್ರಿಟಿಷರು ದೆಹಲಿ ದರ್ಬಾರನ್ನ ಆಯೋಜಿಸಿ ಕಿಂಗ್ ಜಾರ್ಜ್ ಅವರನ್ನ ಭಾರತದ ಚಕ್ರವರ್ತಿ ಅಂತ ಘೋಷಿಸ್ತಾರೆ. ಸೊ ಆ ಸಮಯದಲ್ಲಿ ಹೊಂದಾಣಿಕೆಯನ್ನು ತಪ್ಪಾಗಿ ಅರ್ಥೈಸಿಕೊಂಡು ಗೀತೆಯು ಬ್ರಿಟಿಷರ ಸ್ವಾಗತಕ್ಕಾಗಿ ಬರೆದಿದ್ದಾರೆ ಅಂತ ಒಂದು ಸುಳ್ಳನ್ನ ಹರಳಾಗ್ತಾ ಇದೆ. ಅತ್ಯಂತ ಶ್ರೇಷ್ಠ ಹಾಗೂ ಸುಂದರವಾಗಿ ಸಂಯೋಜನೆಗೊಂಡ ರಾಷ್ಟ್ರಗೀತೆ ನಮ್ಮ ಭಾರತದ್ದು. ಜಗತ್ತಿನ ಐದು ಶ್ರೇಷ್ಠ ರಾಷ್ಟ್ರಗೀತೆಗಳಲ್ಲಿ ಒಂದು ಅಂತ ಪ್ರಶಂಸಿಸಲ್ಪಟ್ಟಿದೆ. ಅದನ್ನೇ ಇವರು ಸುಳ್ಳು ಪೊಳ್ಳು ಆರೋಪಗಳಿಗೆ ಗುರಿ ಮಾಡ್ತಿದ್ದಾರೆ. ವಾಸ್ತವವಾಗಿ ಟ್ಯಾಗೋರ್ ಅವರು ಈ ಗೀತೆಯನ್ನ ದೆಹಲಿ ದರ್ಬಾರ್ನಲ್ಲಿ ಹಾಡಿರಲಿಲ್ಲ. ಇದನ್ನ ಮೊದಲ ಬಾರಿಗೆ ಹಾಡಿದ್ದು ಸಾವಿರದ ಒಂಬೈನೂರ ಹನ್ನೊಂದರ ಡಿಸೆಂಬರ್ ಇಪ್ಪತ್ತೆಂಟಕ್ಕೆ ಕೋಲ್ಕತ್ತಾದಲ್ಲಿ ನಡೆದಂತ ಭಾರತೀಯ ರಾಷ್ಟ್ರೀಯ Congress ಅಧಿವೇಶನದಲ್ಲಿ. ಕೋಲ್ಕತ್ತಾ ಸಮ್ಮೇಳನದಲ್ಲಿ ಹಾಡಿದ ಜನಗಣಮನ ರಾಷ್ಟ್ರಗೀತೆಯನ್ನ ಪ್ರತಿಧ್ವನಿಸಿದ್ದಲ್ಲದೆ ಅದು ಸಭಿಕರಲ್ಲಿ ರೋಮಾಂಚನ, ಭಾವುಕ ಮತ್ತು ಆವೇಶವನ್ನು ಉಂಟು ಮಾಡಿತ್ತು. ಭಾಗ್ಯ ವಿಧಾತ ಅಂತ ಹೆಸರು ಕೊಟ್ಟಿದ್ದಂಥ ಆ ಹಾಡನ್ನ ಬಂಗಾಳಿಯಲ್ಲಿ ಶಂಕರಾಭರಣದ ರಾಗದಲ್ಲಿ ಹಾಡಲಾಗಿತ್ತು. ಅದಾದ ಕೆಲವೇ ದಿನಗಳಲ್ಲಿ ಜನವರಿ ಸಾವಿರದ ಒಂಬೈನೂರ ಹನ್ನೆರಡಕ್ಕೆ ಈ ಹಾಡನ್ನ ತತ್ವ ಬೋಧಿನಿ ಪತ್ರಿಕೆಯಲ್ಲಿ ಪ್ರಕಟಿಸಲಾಗತ್ತೆ. ಅದರಲ್ಲಿ ಟ್ಯಾಗೋರ್ ಅವರು ಸಂಪಾದಕರಾಗಿದ್ದರು ಮತ್ತು ಬಂಗಾಳದಾದ್ಯಂತ ಅಪಾರ ಜನಪ್ರಿಯತೆಯನ್ನು ಗಳಿಸಿದ್ರು. ಇದು ಬ್ರಿಟಿಷರ ವಿರುದ್ಧದ ಸ್ವಾತಂತ್ರ್ಯ ಚಳುವಳಿಯ ಭಾಗವಾಗಿತ್ತು. ನಂತರ ಸಾವಿರದ ಒಂಬೈನೂರ ಹನ್ನೆರಡರ ಫೆಬ್ರವರಿಯಲ್ಲಿ ಆದಿ ಬ್ರಹ್ಮ ಸಮಾಜದ ಸಂಸ್ಥಾಪನಾ ದಿನದ ಕಾರ್ಯಕ್ರಮದಲ್ಲಿ ಎರಡನೇ ಬಾರಿಗೆ ಇದನ್ನು ಹಾಡಲಾಗತ್ತೆ. ಈ ಗೀತೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಉತ್ಸಾಹ ತುಂಬುವ ಸಾಧನವಾಗಿತ್ತು, ಬ್ರಿಟಿಷರ ಸ್ತುತಿಗಾಗಿ ಅಲ್ಲ. ರಾಷ್ಟ್ರಗೀತೆಯಲ್ಲಿ ಬರುವಂತಹ ಜನಗಣಮನ ಅಧಿನಾಯಕ ಜಯ ಹೇ ಎಂಬಂಥ ಸಾಲಿನ ಅಧಿನಾಯಕ ಪದವನ್ನ ಬ್ರಿಟಿಷ್ ದೊರೆಗಳನ್ನ ಸೂಚಿಸುತ್ತೆ ಅಂತ ವಿವಾದ ಸೃಷ್ಟಿಸಲಾಗಿದೆ. ಆದರೆ ಈ ಬಗ್ಗೆ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಸ್ವತಃ ಟ್ಯಾಗೋರ್ ಅವರೇ ಪತ್ರವೊಂದರಲ್ಲಿ ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಐದನೇ, ಆರನೇ ಅಥವಾ ಯಾವುದೇ ಜಾರ್ಜ್ಗಳ ಆಡಳಿತದಲ್ಲಿ ಮಾನವನ ಹಣೆ ಬರಹವನ್ನು ರೂಪಿಸೋಕೆ ಸಾಧ್ಯ ಇಲ್ಲ. ಜನಗಣಮನ ಗೀತೆಯಲ್ಲಿ ನಾನು ಉಲ್ಲೇಖಿಸಿದ್ದು ಭಾರತದ ಹಣೆ ಬರಹವನ್ನ ರೂಪಿಸುವವನು, ಎಲ್ಲಾ ಏಳು ಬೀಳುಗಳ ನಡುವೆ ದೇಶಕ್ಕೆ ದಾರಿ ತೋರಿಸುವವನು, ಮಾರ್ಗದರ್ಶನ ಮಾಡುವವನು ಎಂಬುದಾಗಿಯೇ ಹೊರತು ಬ್ರಿಟಿಷ್ ದೊರೆಗಳಿಗಾಗಿ ಅಲ್ಲ ಅಂತ ಸ್ಪಷ್ಟವಾಗಿ ವಿವರಿಸಿದ್ರು. ಸಾವಿರದ ಒಂಬೈನೂರ ಐವತ್ತರ ಜನವರಿ ಇಪ್ಪತ್ನಾಲ್ಕಕ್ಕೆ ಭಾರತದ ಸಂವಿಧಾನ ಸಭೆಯು ಜನಗಣ ಮನವನ್ನ ರಾಷ್ಟ್ರಗೀತೆಯಾಗಿ ಅಳವಡಿಸಿಕೊಳ್ಳುತ್ತೆ. ವಂದೇ ಮಾತರಂಗೆ ರಾಷ್ಟ್ರಗೀತೆಯಷ್ಟೇ ಮನ್ನಣೆಯನ್ನು ನೀಡಲಾಗತ್ತೆ. ಇದು ಎಲ್ಲಾ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಗುಂಪುಗಳನ್ನ ಒಳಗೊಳ್ಳುವ ನಿರ್ಧಾರ ಆಗಿತ್ತು. ವಂದೇ ಮಾತರಂ ಭಾರತ ಮಾತೆಯನ್ನ ದೇವತೆಯಂತೆ ಕಾಣೋದ್ರಿಂದ ಕೆಲವು ಸಮುದಾಯಗಳಿಗೆ ಆಕ್ಷೇಪ ಇತ್ತು. ಆದರೆ ಜನಗಣಮನ ಸಾರ್ವತ್ರಿಕವಾಗಿತ್ತು.
ಆರ್ ಎಸ್ ಎಸ್ ಮತ್ತು ಬಲಪಂಥೀಯರು ಈ ಅಪಪ್ರಚಾರವನ್ನು ನಿರಂತರವಾಗಿ ಮಾಡ್ತಾನೆ ಬಂದಿದ್ದಾರೆ. ಇದು ಇತಿಹಾಸವನ್ನು ತಿರುಚುವಂತ ಪ್ರಯತ್ನ ಆಗಿದ್ದು, ಸ್ವಾತಂತ್ರ್ಯದ ಹೋರಾಟದ ಸತ್ಯಗಳನ್ನು ಮರೆಮಾಚುವ ಅವರ ಪ್ರಯತ್ನ. ಕಾಗೇರಿಯವರ ಹೇಳಿಕೆ ಇದೇ ಸಾಲಲ್ಲೇ ಬರುತ್ತೆ. ಇಂಥ ಹೇಳಿಕೆಗಳು ರಾಷ್ಟ್ರದ ಏಕತೆಗೆ ಧಕ್ಕೆ ತರತ್ತೆ ಮತ್ತು ಜನರಲ್ಲಿ ಗೊಂದಲವನ್ನ ಮೂಡಿಸುತ್ತೆ. ರಾಷ್ಟ್ರಗೀತೆ ಜನಗಣಮನ ಭಾರತದ ವೈಭವ ಮತ್ತು ಸಾರ್ವಭೌಮತೆಯ ಸಂಕೇತ. ನೊಬೆಲ್ ಪ್ರಶಸ್ತಿ ವಿಜೇತ ರವೀಂದ್ರನಾಥ್ ಟ್ಯಾಗೋರ್ ಅವರ ಸಾಹಿತ್ಯ ರಾಷ್ಟ್ರಗೀತೆಯಲ್ಲಿ ಭಾರತದ ಸಂಸ್ಕೃತಿ ಮತ್ತು ವೈವಿಧ್ಯತೆಯನ್ನು ತುಂಬಿದೆ. ಜನಗಣಮನ ಭಾರತದ ಸ್ವಾತಂತ್ರ್ಯ ಚಳುವಳಿಯ ಸಂಕೇತ. ಇದನ್ನ ಬ್ರಿಟಿಷರ ಸ್ತುತಿಗಾಗಿ ಬರೆಯಲಾಗಿದೆ ಅನ್ನೋ ಆರೋಪಗಳು ಇತಿಹಾಸದ ಸತ್ಯಕ್ಕೆ ವಿರುದ್ಧವಾಗಿರೋದು. ಟ್ಯಾಗೋರ್ ಅವರ ಸ್ಪಷ್ಟೀಕರಣ, ಮೊದಲ ಹಾಡು ಹಾಡಿದ್ದ ದಿನಾಂಕ ಮತ್ತು ಸಂವಿಧಾನ ಸಭೆಯ ನಿರ್ಧಾರ ಇದನ್ನ ದೃಢೀಕರಿಸುತ್ತೆ. ರಾಜಕೀಯ ಲಾಭಕ್ಕಾಗಿ ಇತಿಹಾಸವನ್ನ ತಿರುಚೋದು ತಪ್ಪು. ಎಲ್ಲರೂ ಸತ್ಯವನ್ನ ಅರಿತು ರಾಷ್ಟ್ರಗೀತೆಯನ್ನ ಗೌರವಿಸಬೇಕು. ವಂದೇ ಮಾತರಂ ಮತ್ತು ಜನಗಣಮನ ಎರಡು ದೇಶಭಕ್ತಿಯ ಸಂಕೇತ. ಅವುಗಳನ್ನ ವಿಭಜಿಸುವ ಬದಲು ಒಗ್ಗೂಡಿಸುವಂತೆ ಬಳಸ್ಕೊಳ್ಳೋಣ. ಭಾರತದ ಸಂವಿಧಾನದ ಐವತ್ತೊಂದು ಎ ವಿಧಿಯ ಪ್ರಕಾರ ಸಂವಿಧಾನವನ್ನ ಪಾಲಿಸೋದು ಮತ್ತು ಅದರ ಆದರ್ಶಗಳನ್ನ, ರಾಷ್ಟ್ರಧ್ವಜ ಮತ್ತು ರಾಷ್ಟ್ರಗೀತೆಯನ್ನ ಗೌರವಿಸೋದು ಭಾರತದ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಅಂತ ಹೇಳುತ್ತೆ. ಇದರ ಅರಿವು ಪ್ರತಿಯೊಬ್ಬರಿಗೂ ಇದ್ರೆ ಒಳಿತು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.